ಕಣ್ಣುಗಳು ಕೂಡ ಮುಳುಭಾಗದ ಮೇಲೆ ಬಿದ್ದಿತ್ತು ಯಾಕಂದ್ರೆ ಅಷ್ಟು ಜಿದ್ದ ಜಿದ್ದಿಯಾಗಿ ಎಲೆಕ್ಷನ್ ನಡೆದಿತ್ತು ಬಹುಶಃ ಎಲ್ಲ ಒಂದು ಕಡೆ ದೇವರು ನಮಗೆ ವರ ಕೊಟ್ಟಿದ್ದಾರೆ ಇವತ್ತು ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಸತ್ಯಮೇವ ಜಯತೆ ಇವತ್ತು ಸತ್ಯಕ್ಕೆ ಜಯ ಸಿಕ್ಕಿದೆ ಹದಿನೈದು ವರ್ಷಗಳ ಹಿಂದನೂ ನಾವು ಈ ಜಯಕ್ಕೋಸ್ಕರ ಇಂತ ಜೈಲಿಕೋಸ್ಕರ ವೇಟ್ ಮಾಡ್ತಾ ಇದ್ವಿ ಅದು ಮೊದ್ಲು ಲಾಸ್ಟ್ ಐದು ವರ್ಷ ಹಿಂದೆ ಇದೇ ಕಾಡೇಪ್ಪ ನಾಗರಾಜು ಅವರ ಒಂದು ಜಯದ ಮುಖಾಂತರವಾಗಿ ಇಲ್ಲಿ ಸ್ಟಾರ್ಟ್ ಆಯಿತು ಇವತ್ತು ಕೂಡ ಮರು ಆ ಸತ್ಯ ನಮಗೆ ವಾಪಸ್ ಬಂದಿದೆ ಇವತ್ತು ಇವರಿಬ್ಬರನ್ನ ಗೆಲ್ಸಕ್ಕೆ ಇವತ್ತು ನಾನು ಹೇಳಬಾರ್ದು ನಾನು ಹಿಂದೆಂದೂ ಕಂಡಿಲ್ಲ ಒಂದು ಸತ್ಯವನ್ನ ಹೇಳ್ತೀನಿ ಬಹುಶಃ ಎಲ್ಲಾ ಲೀಡರ್ಲು ಎಲ್ಲಾ ನಾಯಕರು ಸಹ ಸೇರಿ ಹಗಲು ರಾತ್ರಿ ಕೂಡ ಇದನ್ನ ಕೆಲಸ ಮಾಡಿದೀವಿ ಎಲ್ಲ ಕೆಲಸ ಮಾಡಿದರೆ ಈ ಜಯ ಏನಿದೆ ಕೂಡ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ಸಲ್ತದೆ ಇದು ಅವರ ಒಂದು ಒಂದು ಇದರಿಂದ ಇವತ್ತು ಆಗಿದೆ ಖಂಡಿತ ಸಾಕಷ್ಟು ನಾಯಕರು ಕೂಡ ಇದನ್ನ ದುಡಿದಾರೆ ಅದರಲ್ಲಿ ಆನಂದ್ ರೆಡ್ಡಿ ಅವರು ಮತ್ತು ಅವರು ಹಾಗೂ ಇನ್ನಿತರೆ ನಾಯಕರು ಎಲ್ಲ ಹೆಸರು ಹೇಳ್ತೀನಿ ನಮ್ಮ ಶ್ರೀನಿವಾಸ ರೌಡ್ ಇರ್ಬೋದು ಡಾಕ್ಟರ್ ಪ್ರಕಾಶ್ ಅವ್ರ ಇರ್ಬೋದು ಡಾಕ್ಟರ್ ಶಶಿಕಾಂತ್ ಇರ್ಬೋದು ರಘುಪತ್ ರೌಡ್ ಇರ್ಬೋದು ಇನ್ನು ಸುಮಾರು ಜನ ಜಗದೀಶ್ ಅವರು ಇವತ್ತು ಸಾಕಷ್ಟು ಜನ ಕೂಡ ಇದನ್ನ ಸೇರಿ ಒಂದು ಟೀಮ್ ವರ್ಕ್ ಮಾಡಿ ಈ ಟೀಮ್ ವರ್ಕ್ ಮತ್ತೆ ವಾಪಸ್ ನಮ್ ಕೈಗೆ ಬಂದಿದೆ ಇವತ್ತು ಓಟ್ ಹಾಕಿರ್ತಕ್ಕಂತ ಎಲ್ಲಾ ಡೆಲಿಗೇಟ್ಸ್ ಕೂಡ ಅನಂತ ಅನಂತ ಧನ್ಯವಾದ ಸೆಳೆಸ್ತಾ ಸಾಕಷ್ಟು ಡೆಲಿಗೇಟ್ಸ್ ಕೂಡ ನಮ್ಮ ಕೈ ಕೊಟ್ಟಿದ್ದಾರೆ ಅದ್ರಲ್ಲೂ ಕೂಡ ನಾನು ಮೆಚ್ಚುಗೆ ಹೇಳ್ತಾ ಇಲ್ಲ ಸಾಕಷ್ಟು ನಂಬಿಕೆ ನಂಬಿಕೆ ತುಂಬಾ ಹುಸಿ ಆಯ್ತು ನಮ್ದು ಐವತ್ತು ಮೇಲೆ ರೀಚ್ ಆಗುತ್ತೆ ಅಂತ ಇದೆ ಆದ್ರೆ ಹದಿನೈದು ಓಟ್ ಕೂಡ ನಮ್ದು ಕ್ಯಾಪ್ಚರ್ ಆಗಿದೆ ಸೊ ಮುಂದಿನ ದಿವಸದಲ್ಲಿ ಉತ್ತಮ ಆಡಳಿತ ಕೊಡ್ಲಿಕ್ಕೆ ಉತ್ತಮ ಸಂಘ ಸಿಕ್ಕಿದೆ ಅಂತ ತಿಳ್ಕೊತೀನಿ ಯಾಕಂದ್ರೆ ಉತ್ತಮ ಡೈರೆಕ್ಟರ್ಗಳು ಇವತ್ತು ಡಿಸಿಸಿ ಬ್ಯಾಂಕ್ ನಮ್ದಾಗಿದೆ ಎಂ ಎಫ್ ನಮ್ದಾಗಿದೆ ಮುಂಬರುವ ಚುನಾವಣೆಗೋಸ್ಕರ ಇನ್ನು ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ಒಬ್ಬ ಶಾಸಕನಾಗಿ ನೀವೇನು ನನಗೆ ನಂಬಿಕೆ ಇಟ್ಟು ಕೊಟ್ಟಿದ್ರೆ ಖಂಡಿತವಾಗ್ಲೂ ಅದನ್ನು ವಾಪಸ್ ಕೊಟ್ಟಿದ್ದೀನಿ ನಿಮ್ ಋಣ ತಿರ್ಸ್ಕೊಂಡಿದ್ದೀನಿ ಸೊ ಮುಂದಿನ ದಿವಸದಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ಒಂದು ಮುಳುಭಾಗಲ ಅಭಿವೃದ್ಧಿಗೆ ನಿಮ್ಮ ಸಹಾಯ ಬೇಕಾಗುತ್ತೆ ಲೀಡರ್ಸ್ ಒಂದು ಸಹಾಯ ಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತೇನು ಗೆದ್ದಿರ್ತಕ್ಕಂಥ ಎಲ್ಲ ಇಬ್ಬರು ನಮ್ಮ ಕಾಡೇಪ ನಾಗರಾಜ್ ಸರ್ ಒಂದು ಪೂರ್ವಕ್ಕೆ ನಮ್ಮ ಶ್ಯಾಮೇಗೌಡರು ಪಶ್ಚಿಮ ಓಟ್ ತಗೊಂಡು ಶ್ಯಾಮೇಗೌಡರಿಗೆ ತಗೊಂಡು ನಮ್ಮ ಕಾಡೇಪ ಇವ್ರಿಗೆಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ ಅದನ್ನೇ ಹೇಳಿದಲ್ವಾ ಹದಿನೈದು ಓಟ್ ಇನ್ನೊಳಕೆ ನೀವೇನ್ ಮಾತಾಡ್ತೀರಾ ಸರ್ ಸರ್ ಏನ್ ಹೇಳಕ್ಕಾಗಲ್ಲ ಸರ್ ಸೊ ಏನ್ ಹೇಳ್ತಾ ಇದ್ದೀವಿ ಸ್ಪರ್ಧಿ ಇದ್ದಾಗ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ತ್ರಿಕೋನ ಸ್ಪರ್ಧಿ ಇದ್ದಾಗ ಮೂವತ್ತೈದು ವೋಟ್ ಮೇಲೆ ಯಾರು ತಗೋತಾರೋ ಗೆಲ್ತಾರ ಎಕ್ಸ್ಪೆಕ್ಟ್ ಮಾಡಿದ್ದೆ ಅದೇ ರೀತಿ ಆಯ್ತು ಯಾಕಂದ್ರೆ ಒನ್ ಟು ಒನ್ ಆಗಿರೋ ತುಂಬಾ ಫೈಟ್ ಬೀಳ್ತಾ ಇತ್ತು ತ್ರಿಕೋನ ಕೂಡ ತುಂಬಾ ಫೈಟ್ ಬಿತ್ತು ಕಾಂಗ್ರೆಸ್ ಥರ್ಡ್ ಪ್ಲೇಸ್ ಈಗ ನಮಗೆ ಇಂಡಿಪೆಂಡೆಂಟ್ ಗೆಣ ಸೆಕೆಂಡ್ ಪ್ಲೇಸ್ ಬಂದಿದ್ದಾರೆ ಸೊ ನಾನು ಒಂದೇ ಮಾತಾಡೋದು ಸತ್ತಮೇವ ಜಯತೆ ಓಕೆನಾ ಇದೊಂದಕ್ಕೆ ಉತ್ತರ ಕೊಡ್ತಾರೆ ಅಲ್ಲ ನಾನು ಎಲೆಕ್ಷನ್ ಮೇಲೆ ಅವೆಲ್ಲ ಕಾಮನ್ ಎಲೆಕ್ಷನ್ ಮೇಲೆ ಕಾಮನ್ ಸೊ ಖಂಡಿತವಾಗ್ಲು ಅಭಿವೃದ್ಧಿಗೋಸ್ಕರ ಒಂದು ಪಾಸಿಟಿವ್ ತಗೊಂಡು ತಗೊಂಡೋಗೋಣ ಸರ್ವತ ನಾವೆಲ್ಲ ಸೇರಿ ಮುಳುಭಾಗ ಅಭಿವೃದ್ಧಿಗೆ ನಾವು ಒತ್ತು ಕೊಡೋಣ ಅಲ್ಲ ನಾನು ಕಾರು ಹೋದಾಗ ಘೋಷಣೆ ಹೋಗಿದ್ರು ಬರಬೇಕಾದ್ರೆ ಘೋಷಣೆ ಹೋಗುದ್ರು ಬರಬೇಕಾದ್ರು ತುಂಬಾ ಅದರೇಕ ಘೋಷಣೆ ಹೋಗಿದ್ರು ನಾನೇ ಹಿಡಿದೋದೆ ಯಾಕಂದ್ರೆ ಅದಲ್ಲ ಯಾಕಂದ್ರೆ ಎಲೆಕ್ಷನ್ ಅಂತಂದ್ಮೇಲೆ ಇದೆಲ್ಲ ಕಾಮನ್ ಆಗಿ ಇದ್ದೇ ಇರ್ತದೆ ಆದ್ರೆ ಒಬ್ಬ ಶಾಸಕನ ಬಂದಾಗ ಶಾಸಕರು ಬಂದಾಗ ಸೊ ನನ್ ಮೇಲೆ ಒಂದು ಅಗೌರವವಾದಿರ್ತಕ್ಕಂತ ನಡೆಸಿತ್ತು ನನಗೂ ಎಲ್ಲ ಒಂದ್ ಕಡೆ ಬೇಜಾರಾಯ್ತು ಅದಕ್ಕೆ ನಾನೇ ನುಗ್ಗಿ ಒಳಗಡೆ ಹೋದೆ ಯಾರಪ್ಪ ಕೂಗ್ತಾ ಇರೋದು ಕೈ ತೋರಿಸಿ ಬೈಲಿಕ್ಕೆ ಸ್ಟಾರ್ಟ್ ಆಯ್ತು ಆಗ ನಾವು ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಆಗ್ರೆ ನಾನೇ ಒಳಗಡೆ ಹೋದೆ ಬರಪ್ಪ ಬೈರ್ ಅಂದ್ಬಿಟ್ಟು ಸೊ ಅಷ್ಟೊತ್ತಿಗೆ ನಮ್ಮವರು ನುಗ್ಗಿದ್ರು ಸೊ ನಾನೊಂದು ಹೇಳ್ತೀನಿ ಎಲೆಕ್ಷನ್ ಅಂತ ಮೇಲೆ ಅವೆಲ್ಲ ಕಾಮನ್ ಆಗಿರ್ತದೆ ಎಲೆಕ್ಷನ್ ಅಂದಾಗ ಎಲೆಕ್ಷನ್ ರೀತಿ ತಗೋಬೇಕಾಗುತ್ತೆ ಸೊ ಖಂಡಿತವಾಗ್ಲೂ ಇದು ಜೆ ಡಿ ಎಸ್ ಪಕ್ಷಕ್ಕೆ ಸಿಕ್ಕಿರ್ತಕ್ಕಂಥ ಒಂದು ಜಯ ಇಡೀ ಸರ್ವತೋಮುಖ ಎಲ್ಲ ಕಾರ್ಯಕರ್ತರು ನಾಯಕರು ಎಲ್ಲ ಸೇರಿ ಇವರಿಬ್ಬರು ಎರಡು ಕೆರಡು ಗೆದ್ದಿದೀವಿ ಸೊ ಆ ಭಗವಂತನಿಗೆ ಆ ಆಂಜನೇಯ ಸ್ವಾಮಿಗೆ ಕುಡುಮಲ ವಿನಾಯಕನಿಗೆ ಆ ದರ್ಗಾ ಇಪ್ಪನಿಗೆ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಅದು ಅಲ್ಲ ಏನಾಯ್ತು ಅಂದ್ರೆ ನಿಮಿಷ ಕೇಳಿ ಸೊ ಏನಾಯ್ತು ತ್ರಿಕೋಣ ಸ್ಪರ್ಧೆಯಲ್ಲಿ ಯಾರು ಇಪ್ಪತ್ತೈದ್ ಮೇಲೆ ತಗೊತಾರ ಅವ್ರು ಗೆಲ್ತಾರ ಅಂತ ಎಕ್ಸ್ಪರ್ಟೈಸ್ ಮಾಡಿದ್ವಿ ಇಪ್ಪತ್ತೈದು ಸೊ ಮೂರು ಜನಕ್ಕೆ ಜಿದ್ದ ಜಿದ್ದಿ ಬಂದಾಗ ಎಲ್ಲ ಒಂದ್ ಕಡೆ ಅದು ಎಡವಟ್ಟಾಗಿದೆ ಸೊ ಏನಾಗಿದೆ ಅಂತ ಅದು ಕಾದ್ ನೋಡ್ತೀನಿ ಸೊ ಮುಂದಿನ ದಿವಸಲ್ಲಿ ಕೂಡ ಆ ವ್ಯಕ್ತಿಗೆ ಆ ಒಂದು ಅಭ್ಯರ್ಥಿಗೆ ಒಳ್ಳೆ ಭವಿಷ್ಯ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಖಂಡಿತವಾಗ್ಲು ಡಿಸಿಸಿ ಬ್ಯಾಂಕ್ ದಿಕ್ಸೂಚಿ ಕೋಮುಲ್ಗಾಯ್ತು ಕೋಮುಲ್ ದಿಕ್ಸೂಚಿ ಜಿಲ್ಲಾ ಪಂಚಾಯತಿ ತಾಲೂಕ್ ಇದು ದಿಕ್ಸೂಚಿ ಖಂಡಿತವಾಗ್ಲು ಈ ಸಂಭ್ರಮ ಆಚರಣೆಯನ್ನ ಇದೇ ತಿಂಗಳು ಹದಿನೈದನೇ ತಾರೀಕ ಮೇಲೆ ಮಾನ್ಯ ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ನಮ್ಮ ತಾಲೂಕ್ ಬರ್ತಾ ಇದಾರೆ ಈ ಒಂದು ಸಂಭ್ರಮಾಚರಣೆಯನ್ನ ಇಡೀ ತಾಲೂಕಿನ ಎಲ್ಲಾ ಕಾರ್ಯಕರ್ತರ ಕರೆದು ಊಟ ಹಾಕೋ ಮುಖಾಂತರವಾಗಿ ಇದನ್ನ ಆಚರಣೆ ಮಾಡ್ತೀವಿ ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದ್ರೂ ಆಸೆ ನೆರವೇರಿಸಿಕೊಂಬೋದು ಯಾರು ಬೇಕಾದ್ರೂ ನಿಲ್ಬೋದು ಆಯ್ತಲ್ವಾ ಸೊ ಅವರು ಹಂಡ್ರೆಡ್ ಪರ್ಸೆಂಟ್ ಅವರು ವರ್ಕ್ ಅವ್ರು ಮಾಡಿದ್ದಾರೆ ಸೊ ಮಾಡಿದ್ದಾರೆ ಅದ್ರ ಬಗ್ಗೆ ನಾನು ಹೇಳಕ್ಕೆ ಇಷ್ಟ ಆಗಲ್ಲ ಯಾಕಂದ್ರೆ ಅದನ್ನ ನಮ್ಮ ಪಕ್ಷದ ಅಭ್ಯರ್ಥಿ ಇದ್ದಾಗ ನಾನು ಅದನ್ನೇನು ಮಾಡೋಕ್ಕಾಗಲ್ಲ ಯಾಕಂದ್ರೆ ನನಗೆ ಅದು ಸಂಕಟ ಆಗಿತ್ತು ನಮ್ಮ ಪಕ್ಷದ ಅಭ್ಯರ್ಥಿ ಘೋಷಣೆ ಆದಾಗ ಖಂಡಿತವಾಗಿ ಸಂಕಟ ಆಗಿತ್ತು ಇಲ್ಲೋ ಒಂದ್ ಕಡೆ ಗೆದ್ದೇ ಅಂತ ನಂಬಿಕೆ ಅವ್ರಿಗಿತ್ತು ಖಂಡಿತವಾಗ್ಲೂ ನಮ್ಮ ಟೀಮ್ ವರ್ಕ್ ಕಾಡೇಪಾಲ್ ನಾಗರಾಜ್ ಸರ್ ಅವ್ರ ಗೆಲುವೆ ಏನಿದೆ ಟೀಮ್ ವರ್ಕ್ ಟೀಮ್ ವರ್ಕ್ ಇಂದ ನಾವು ಗೆದ್ದಿದ್ದೀವಿ ನನ್ಗೆ ಗೊತ್ತೆ ನಾನು ಹಿಂಗೆ ಹೇಳ್ತೀನಿ ಅದು ಎಲೆಕ್ಷನ್ ಬಂದ ನೋಡ್ಕೋಣ ಸರ್ ಖಂಡಿತವಾಗ್ಲು ಅದು ನನ್ಗೆ ಗೊತ್ತಿಲ್ಲ ಅದು ಅವರು ಇದಕ್ಕೆ ಬಿಟ್ಟಿತ್ತು ನಾನು ಅದನ್ನ ಈ ಸಮಯದಲ್ಲಿ ಹೇಳಕ್ ಇಷ್ಟ ನೀವು ಕೇಳಬೇಕು ಪ್ರಶ್ನೆ ನಾನು ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿರೀಕ್ಷೆ ಇತ್ತು ನನಗೆ ಗೆದ್ದೇ ಅನ್ನೋ ಕಾನ್ಫಿಡೆನ್ಸ್ ಇತ್ತು ನನಗೆ ಯಾಕೆಂತಂದ್ರೆ ಖಂಡಿತವಾಗ್ಲು ನಮ್ಮ ಡಿ ಸಿ ಸಿ ಬ್ಯಾಂಕಲ್ಲಿ ಏನ್ ಕೈ ಹಿಡಿದಿದ್ರು ಆ ದಿಕ್ಸೂಚಿ ಇವರಿಬ್ರು ಗೆಲ್ತಾರಂತ ನಂಬಿಕೆ ನನಗಿತ್ತು ಒಂದು ಸೀಟ್ ಕಮ್ಮಿ ಆಗಿದೆ ಒಂದು ಸೀಟ್ ಒಂದು ನಿಮಿಷ ಒಂದ್ ನಿಮಿಷ ಚಿನ್ನೆ ಇಲ್ಲ ಓಕೆನಾ ಒಂದ್ ಕಡೆ ಒಂದು ಕೆ ಎಚ್ ಮಿನಪ್ಪರ್ ಕ್ಯಾಂಡ್ ಗೆದ್ದಾರೆ ಇನ್ನೊಂದ್ ಕಡೆ ಬಂದ್ಬಿಟ್ಟು ಎಸ್ ಎನ್ ಕ್ಯಾಂಡ್ ಗೆದ್ದಿದ್ದಾರೆ ನಮ್ಮ ಸಿಂಡಿಕೇಟ್ ಅಲ್ಲಿ ಎರಡು ಗೆಲ್ಬೇಕಾಗುತ್ತೆ ಎರಡು ಹೋಗಿದ್ದಾವೆ ಮಿಕ್ಕಿದ್ದು ಏಳು ನಮ್ ಕೈಗೆ ಬಂದಿದ್ದಾವೆ ಸೊ ಮುಂದಿನ ದಿವಸದಲ್ಲಿ ಯಾರು ಸರ್ಕಾರದ ಒತ್ತಡ ಹಾಕಿ ನಾಮಿನೇಷನ್ ತಗೊಂಡ್ಬರ್ತಾರ ಅವರು ಅಧ್ಯಕ್ಷ ಸ್ಥಾನ ಇಡೀ ಯಾವ ಪಕ್ಷದ ಬಗ್ಗೆ ನಾನು ಟೀಕೆ ಮಾಡಲ್ಲ ಯಾಕೆಂತಂದ್ರೆ ಟೀಕೆ ಮಾಡಿದ್ರೆ ಇದ್ದಿದ್ದಕ್ಕೆ ನನ್ಗೆಲ್ತಾ ಇರೋದು ನಾನು ಗೆಲ್ ನಾನು ಯಾವ ವ್ಯಕ್ತಿ ಬಗ್ಗೆನು ಯಾವ ಪಕ್ಷದ ಬಗ್ಗೆನು ಟೀಕೆ ಮಾಡಲ್ಲ ಪ್ರಜಾಪ್ರಭುತ್ವದನ್ನ ನಂಬಿ ತೊಂಬತ್ತೇಳು ಸಾವಿರ ಜನ ಓಟ್ ಹಾಕಿದ್ರಿ ನಿಮ್ಮ ಒಂದು ಇದನ್ನ ನನ್ನ ಧರ್ಮ ಬೇಡ ಆ ಪಕ್ಷ ಹಂಗೆ ಈ ಪಕ್ಷ ಹಿಂಗೆ ಅದು ಇವಾಗೆಲ್ಲ ಮಾತಾಡೋದಿಲ್ಲ ಕಾಲಕ್ರಮೇಣವಾಗಿ ಮಾತಾಡ್ತೀವಿ ಅವರ ಒಂದು ಮಾರ್ಗದರ್ಶನದಲ್ಲಿ ಮುಂದೆ ಏನ್ ಮಾಡ್ಬೇಕನ್ನೋ ತೀರ್ಮಾನ ಮಾಡ್ಕೊತೀವಿ ನಾನು ಹೇಳ್ತೀನಿ ದಯವಿಟ್ಟು ಎಲ್ಲ ನನ್ನ ಮತ ಬಾಂಧವ್ರಿಗೆ ಏನು ಮೂವತ್ತೈದು ಜನ ಮತ್ತು ನಲವತ್ನಾಲ್ಕು ಜನ ಓಟ್ ಹಾಕಿದರೆ ಎಲ್ಲ ಮತ ಬಾಂಧವರು ಕೂಡ ಎಲ್ಲಾ ನಾಯಕರು ಕೂಡ ನಾನು ನಿಮಗೆ ಕೃತಜ್ಞ ಸಲ್ಲಿಸ್ತೇನೆ ನಿಮಗೆ ಪ್ರಣಾಮ ತರಿಸ್ತೇನೆ